Basanagowda patil yatnal JCBಯ ಹೊಸ ಪಕ್ಷ ಕಟ್ಟುವುದು ಕಟಾಕಟ್ಟುನಿಟ್ಟವಾಗಿ ನಿರ್ಧಾರ ಮಾಡಿದ್ರ ಅನ್ನುವಂತಹ ಸಂಶಯ ಈಗ ಮೂಡ್ತಾ ಇರುವಂತದ್ದು. ಏನ್ ಅಂತಹ ಹೊಸ ಪಕ್ಷವನ್ನ ಕಟ್ಟಲಿಕ್ಕೆ ಸಿಕ್ಕಂತಹ ಸಾಕ್ಷಿ ಅನ್ನುವಂಥದ್ದನ್ನ ನೀವು ನೋಡ್ತಾ ಹೋಗೋದಾದ್ರೆ, ಸ್ವತಃ BSY ಯಡಿಯೂರಪ್ಪನವರ ಮತ್ತು BSY ವಿಜಯೇಂದ್ರರವರ ಒಂದು ಕ್ಷೇತ್ರಗಳಲ್ಲಿಯೇ ಹೋಗಿ ಶಿವಮೊಗ್ಗ ಆಮೇಲೆ ಭಾಗಗಳಲ್ಲಿ ಹೋಗಿ ಅವ್ರು ಮಾಡ್ತಾ ಇರುವಂತಹ ಈ ಭಾಷಣಗಳು, ಆಮೇಲೆ ನೀ ಹಿಂದೂ ಜನಗಳಿಗೆ ಕೊಡ್ತಾ ಇರುವಂತಹ ಸಂದೇಶಗಳು, ಇವೆಲ್ಲ ಕೇಳ್ತಾ ಇದ್ರೆ ಎಲ್ಲ ಒಂದ್ ಕಡೆ ಯತ್ನಾಳ್ ಹೊಸ ಪಕ್ಷ ಕಟ್ಟಲಿಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನುವಂಥದ್ದು ಮಾತ್ರ ಸಾಬೀತಾಗ್ತಾ ಇದೆ. ಹಾಗಾದ್ರೆ BSY ಯಡಿಯೂರಪ್ಪನವರು ಮತ್ತು BSY vijayendra ಅವರು ತಮ್ಮ ಮೇಲಿರುವ ಬಿಜೆಪಿ ಹೈಕಮಾಂಡ್ನ ಆರೋಪಿ ಪಟ್ಟಿಯಿಂದ ಹೊರಗೆ ಬರ್ತಾ ಇದ್ದಾರೆ. ಏನ್ ಹೊರಗೆ ಬರ್ತಾ ಇರೋದು ಅಂತಂದ್ರೆ, ಏನು ಯತ್ನಾಳ್ರವರನ್ನ ಭಾರತೀಯ ಜನತಾ ಪಾರ್ಟಿಯ BSY ಯಡಿಯೂರಪ್ಪನವರು ಹಾಗೆ BSY vijayendra ಅವರು ಇವರೇ ಅವರನ್ನ ಉಚ್ಚಾಟನೆ ಮಾಡಿಸಿದ್ದು ಅನ್ನುವಂಥ ಆರೋಪ ಏನಿತ್ತು, ಅದರಿಂದ BSY ಯಡಿಯೂರಪ್ಪನವರು ಮತ್ತು BSY vijayendra ಅವರು ಹೊರಗಡೆ ಬರುವಂತಹ ಪ್ಲಾನ್ ಅನ್ನ ಹೇಗೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಈ ಒಂದು ಉಚ್ಚಾಟನೆ ಆದಂತಹ ಉಚ್ಚಾಟಿತ ಶಾಸಕ ಯತ್ನಾಳ್ರವರ ಉಚ್ಚಾಟನೆಯನ್ನು ನಾವು ಸಂಭ್ರಮಿಸೋದಿಲ್ಲ, ನಾವು ಅದನ್ನ ಬಹಳ ಹೆಮ್ಮೆ ಪಡೋದಿಲ್ಲ, ನಮಗೂ ಕೂಡ ನೋವಿದೆ. ಖಂಡಿತವಾಗ್ಲೂ ನನ್ನ ಬೆಂಬಲಿಸುವಂತವ್ರಿಗೆ ನಾವು ಹೇಳ್ತೀವಿ ಅನ್ನುವಂಥದ್ದನ್ನ BSY ಯಡಿಯೂರಪ್ಪನವರಾಗಿರ್ಬೋದು, BSY vijayendra ಆಗಿರ್ಬೋದು ಸಂದೇಶವನ್ನು ರವಾನೆ ಮಾಡಿದ್ರು. ಇದೆಲ್ಲ ನಿಮಗೆ ಗೊತ್ತಿದೆ. ಆದ್ರೆ ಇದ್ದಕ್ಕಿದ್ದಂತೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ರು ಹೊಸ ಪಕ್ಷ JCB ಪಕ್ಷವನ್ನ ಕಟ್ತೀನಿ ಅಂತ ಹೊರಟಿದಾರಲ್ಲ, ಈ ಪಕ್ಷ ನಿರ್ಮಾಣ ಮಾಡ್ತೀನಿ ಅನ್ನುವ ನಿಟ್ಟಿನಲ್ಲಿ ಇವತ್ತು ಶಿವಮೊಗ್ಗದಲ್ಲಿ ಮಾತುಕತೆಯನ್ನ ಮಾತನಾಡಿದ್ರು. ಆಯ್ತು, ಶಿವಮೊಗ್ಗದಲ್ಲಿ ಮಾತನಾಡಿದ್ರು, ಇಲ್ಲಿ ಹೊಸ ಪಕ್ಷ ಕಟ್ತೀನಿ ಅಂತ ಇದ್ದಾರೆ. ಆದ್ರೆ JCB ಪಕ್ಷ, JCBಯ ಚಿಹ್ನೆಯನ್ನ ಇಟ್ಟುಕೊಂಡು ಹಿಂದುತ್ವ ಕಟ್ಟ ಹಿಂದುತ್ವವಾದಿಯಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ದೇ ಆದರೆ ಯಾವ ಯಾವ ನಿಟ್ಟಿನ ಸೌಲಭ್ಯಗಳನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ, ಏನು ಹಿಂದುತ್ವವಾದಿಗಳಂತ ಬರುವಂತ ಎಲ್ಲ ಹಿಂದುತ್ವದಲ್ಲಿ ಜಾತಿಯನ್ನ ಭೇದ ಮಾಡದೆ ಏನು ಹಿಂದುತ್ವಗಳು ಅಂತ ಬರುತ್ತಲ್ಲ, ಈ ಎಲ್ಲರಿಗೂ ಕೂಡ DJ permission, ಹಾಗೆ ಗಣೇಶನ ಉತ್ಸವಕ್ಕೆ ಹಣ ಬಿಡುಗಡೆ, ಭರ್ಜರಿಯಿಂದ ಹಿಂದೂ ಸಮಾಜದ ದೇಗುಲಗಳನ್ನ ಮತ್ತು ದೇವರ ಜಾತ್ರೆಗಳನ್ನ ಮತ್ತು ಗಣೇಶನ ಹಬ್ಬ, ಈ ರೀತಿ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಆದರ್ಶವಾಗಿರ್ತಕ್ಕಂಥ ಎಲ್ಲಾ ದೇವರ ಪೂಜೆಗಳಿಗೂ ಮತ್ತು ಆ ಸಂದರ್ಭಗಳಲ್ಲೂ ಕೂಡ ಹಣ ಬಿಡುಗಡೆ ಮಾಡುವಂಥದ್ದು ಸ್ವತಃ ಇದು ಯತ್ನಾಳ್ ಹೇಳಿರುವಂತಹ ಮಾತು. ಕೆಲವು ಪಾಯಿಂಟ್ ಉಟ್ಕೊಳ್ಳುತ್ತೆ. ಆಯ್ತು, JCB ಪಕ್ಷವನ್ನ ಕಟ್ತಾರೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ವಾಪಸ್ ಹೋಗೋದು ಬಹುಶಃ ಅನಿವಾರ್ಯ, ಹೋಗ್ಲಿಕ್ಕಿಲ್ಲ, ಹೋಗೋದಿಲ್ಲ ಅಂತ ಇಟ್ಕೊಳ್ಳೋಣ. ಆದರೆ ಇವರು ಹೊಸ ಪಕ್ಷವನ್ನ ಕಟ್ಟಿ ಮಿನಿಮಮ್ 113 ಸೀಟು ಅಥವಾ ಮೆಜಾರಿಟಿಗೆ ಸಂಬಂಧಪಟ್ಟಂತ ಸೀಟ್ಗಳು ಬರುತ್ತಾ ಅನ್ನುವಂಥ ಸಂಶಯ ಜನರಲ್ಲಿ, ಕೆಲವು ನಾಯಕರಲ್ಲಿ ಇರುತ್ತೆ. ಆದ್ರೆ ಯತ್ನಾಳ್ ಹೇಳುವಂತಹ ಕೆಲವು ಈ ಯತ್ನಾಳ್ ಗೌಡರ ಮಾತುಕತೆಗಳನ್ನ ಕೇಳ್ತಾ ಇದ್ರೆ ಅವ್ರು ಹೇಗೆ ಹೇಳ್ತಾರೆ ಅಂದ್ರೆ, ನಾವು ಮೆಜಾರಿಟಿ ಮಾತ್ರ ಮಾಡ್ಕೊಳ್ಳಲ್ಲ, 150 ಸೀಟ್ಗಳನ್ನ ಕಡಾಖಂಡನೀಯವಾಗಿ ಗೆಲ್ತೀನಿ, ಹಿಂದುಳಿದಂತ ಎಲ್ಲ ವರ್ಗಗಳನ್ನು ಮುಂದೆ ತಗೊಂಡು ಬರ್ತೀನಿ, ಸೊ ಆದಷ್ಟು 150 ಸೀಟ್ಗಳನ್ನ ಗೆದ್ದು ಬೀಗ್ತೀನಿ, ಸೊ ಇದು ನನ್ನ ತಾಕತ್ತು ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿರುವಂತ ಹೇಳಿಕೆ. ಸೊ ಈಗ ಎಲ್ರಿಗೂ ಕೂಡ ಒಂದು ಅನುಮಾನ ಮತ್ತು ವ್ಯವಸ್ಥೆಗಳು ಮತ್ತು ಪ್ರಶ್ನೆಗಳು ಕ್ರಿಯೇಟ್ ಆಗಕ್ಕೆ ಶುರುವಾಗುತ್ತೆ ಅಲ್ಲ. ಸೊ ಭಾರತೀಯ ಜನತಾ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಇವು 150 ಗೆಲ್ಲೋದಕ್ಕೆ ಒದ್ದಾಡತ್ತೆ. ಇನ್ನು ಇದ್ದಕ್ಕಿದ್ದಂತೆ ಹೊಸ ಪಕ್ಷ ಕಟ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಜೆಸಿಬಿ ಅನ್ನೋ ಚಿಹ್ನೆ ಇಟ್ಕೊಂಡು ಬಂದ್ಬಿಟ್ರೆ 100-150 ಸೀಟ್ಗಳು ಬರ್ಲಿಕ್ಕೆ ಸಾಧ್ಯನಾ? ಇದನ್ನ ನಾವು ಹೇಳಕ್ಕಾದ್ರೂ ಸಾಧ್ಯನಾ? ಮಾತಾಡ್ಲಿಕ್ಕಾದ್ರೂ ಸಾಧ್ಯನಾ? ಇದು ಯಾಕೋ ಒಂಥರ ಆಗದಿರುವಂತಹ ಕೆಲಸವನ್ನ ಆಗತ್ತೆ ಅಂತ ಹೇಳ್ತಕ್ಕಂಥ ಸ್ಥಿತಿಗತಿಗೆ ಬಂದಿದೀವಿ ಅಂತ ಹೇಳಿ ಸೊ ಜನರ ತಲೆಗೆ ಬರಬಹುದು. ಆದರೆ ಲೆಕ್ಕಾಚಾರ ಒಳಗೊಮ್ಮೆ ಕೆಳಗಾಗತ್ತೆ. ಯಾವಾಗ ಯತ್ನಾಳ್ ಘಟ್ಟ ಹಿಂದುತ್ವವಾದಿ ಅಂತ ಗೊತ್ತಾಯ್ತು, ಆವಾಗ ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ಹಿಂದುತ್ವವಾದಿ ಯತ್ನಾಳ್ರವರನ್ನ ಗುರುತಿಸ್ತಾರೆ. ಆ ಮಟ್ಟಕ್ಕೆ ಇವತ್ತು ಯತ್ನಾಳ್ ಕರ್ನಾಟಕ ರಾಜ್ಯದಲ್ಲಿ ಬೆಳೆದಿದ್ದಾರೆ. ಮೊದಲೆಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತಂದ್ರೆ ಅಷ್ಟು ಕ್ರಿಯೇಟಿವಿಟಿ, ಅಷ್ಟು ಆಕ್ಟಿವ್ ಮತ್ತು ಅದರ ಜೊತೆಗೆ ಅದರದೇ ಆದಂಥ ಗತ್ತು ಇನ್ನೂ ಪಡ್ಕೊಂಡಿರ್ಲಿಲ್ಲ. ಯಾವಾಗ ಅವರು ಹಿಂದುತ್ವದ ಅಖಾಡಕ್ಕಿಳಿತಾರೋ, ಹಿಂದುತ್ವಕ್ಕೆ ನೇರವಾಗಿ ನಿಂತ್ಕೊಡ್ತಾರೋ, ಯಾವಾಗ ಹಿಂದೂ ವಿರೋಧಿಗಳನ್ನ ಬಾಯಿಗೆ ಬಂದಂತೆ ಉಚ್ಚರಿಸ್ಲಿಕ್ಕೆ ಶುರು ಮಾಡ್ತಾರೋ, ಅವರನ್ನ ಹೀಯಾಳಿಸ್ಲಿಕ್ಕೆ ಶುರು ಮಾಡ್ತಾರೋ, ಕಡಾಖಂಡನೀಯವಾಗಿ ಬೈಯೋದಕ್ಕೆ ಶುರು ಮಾಡ್ತಾರೋ, ಆ ಸಂದರ್ಭದಲ್ಲಿ ಹಿಂದೂಗಳ ಕಣ್ಣಿಗೆ ಬಿದ್ದಿದ್ದೆ ಬಸನಗೌಡ ಪಾಟೀಲ್ ಯತ್ನಾಳ್. ಪ್ರತಿಯೊಂದು ಮಾತುಗಳು ಹಿಂದೂಗಳ ಮನದಲ್ಲಿ ಇನ್ನೂ ಕೂಡ ಕಟ್ಟಿದ ಹಾಗೆ ಉಳಿದಿರುವಂತ ಕೆಲವು ಮಾತುಗಳಿವೆ. ಹಾಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಹಿಂದೂಗಳು ಅನ್ನುವಂಥ ನಿಜವಾದ ಹಿಂದುತ್ವವಾದಿಗಳು ಬಸನಗೌಡ ಪಾಟೀಲ್ನನ್ನು ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ. ಈ ಕಡೆ ಸ್ವತಃ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಿ ಮತ ಕೊಡಿ ಅಂತ ಸ್ವತಃ ಬಂದು ನರೇಂದ್ರ ಮೋದಿಜಿಯವರೇ ಕೇಳಿದ್ರು ಕೂಡ ಇಲ್ಲಿಯ ಹಿಂದುತ್ವವಾದಿ ಜನಗಳು ಇಲ್ಲ ಮೋದಿಜಿಯವರೇ, ನಾವು ಯತ್ನಾಳ್ರವರನ್ನ ನಿಮಗೆ ಗೆಲ್ಲಿಸ್ಕೊಡ್ತೀವಿ, ಯತ್ನಾಳ್ರವರು ನಿಮ್ ಜೊತೆಗೆ ಬರ್ತಾರೆ ಅಂತ ಹೇಳ್ತಾರೆ ವಿನಃ ನಾವು ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸ್ತೀವಿ, ಯತ್ನಾಳನ್ನ ಸೋಲಿಸ್ತೀವಿ ಅಂತ ಹೇಳೋದೇ ಇಲ್ಲ.
ಆ ಮಟ್ಟಿಗೆ ಕರ್ನಾಟಕದಲ್ಲಿ ಕ್ರಿಯೇಟಿವಿಟಿ ಆನ್ ಮಾಡಿಕೊಂಡು, ಆ ಮಟ್ಟಿಗೆ ತನ್ನದೇ ಆದ ಬಲಶಾಲಿಯನ್ನು ಆನ್ ಮಾಡಿಕೊಂಡು, ತನ್ನದೇ ಆದ ಶಕ್ತಿ ಪ್ರದರ್ಶನವನ್ನು ಮಾಡಿಕೊಂಡು ಇಲ್ಲಿಯವರೆಗೂ ಇಂಚಿಂಚು ಬಗೆದಷ್ಟು ಹಿಂದುತ್ವದ ರಕ್ತದ ಕಣಕಣದಲ್ಲೂ ಯತ್ನಾಳ್ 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 ಅನ್ನುವ ಹಾಗೆ ಇವತ್ತು ತಲೆಯೊಳಗಡೆ ಬಿದ್ದು ಬಿಟ್ಟಿದ್ದಾರೆ. ಅದರ ಜೊತೆಗೆ ನಾನೇ ಸಿಎಂ, ನಾನೇ ಸಿಎಂ, ನಾನೇ ಸಿಎಂ ಅಂತ ಕೂಡ ಈಗಾಗಲೇ ಗೋಗರ್ದಿದ್ದಾರೆ. ಇದೆಲ್ಲವೂ ಕೂಡ ಹಿಂದುತ್ವವಾದಿಗಳ ತಲೆಯಲ್ಲಿ ಪ್ಯಾಚಪ್ ಮಾಡಿದ ರೀತಿ ಇದೆ. ಅಂದ್ರೆ ಹಿಂದುತ್ವ ಜನಗಳಿದನ್ನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಹೌದು, ಬಸನಗೌಡ ಪಾಟೀಲ್ ಯತ್ನಾಳ್ ಹೊಸ ಪಕ್ಷ ಕಟ್ತಾರೆ, ಸಿಎಂ ಆಗ್ತಾರೆ, ಬಸನಗೌಡ ಪಾಟೀಲ್ ಹೊಸ ಪಕ್ಷ ಕಟ್ತಾರೆ, ಸಿಎಂ ಆಗ್ತಾರೆ ಅನ್ನುವಂತ ಆಲೋಚನೆಗಳನ್ನ ಇಟ್ಕೊಂಡಂತ ಹಿಂದೂಗಳು ಇವತ್ತು ಅದನ್ನೇ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಬಸನಗೌಡ ಪಾಟೀಲ್ JCB ಅನ್ನುವಂತ ಹೊಸ ಪಕ್ಷವನ್ನು ಕಟ್ಕೊಂಡು ಬಹುತೇಕ ಮುಂದೆ ಬರುವಂತಹ ಸಾಧ್ಯತೆಗಳು ಇದೆ. ಈ JCB ಚಿಹ್ನೆಯನ್ನೇ ಯಾಕೆ ಇಟ್ಕೊಂಡ್ರು ಬಸನಗೌಡ ಪಾಟೀಲ್ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಯಾಕಂದ್ರೆ ಇದೇ ಆದಿ ಯೋಗಿತ್ಯನಾಥ್ ಅವರು ಕೂಡ ಈ JCB ಅಂದ್ರೆ ಬುಲ್ಡೋಜರ್ ಬಾಬಾ ಅಂತ ಗುರುತಿಸ್ಕೊಂಡಾಗ ಕರ್ನಾಟಕದಲ್ಲಿ ಬುಲ್ಡೋಜರ್ ಬಾಬಾ ಅದು ಯಾರಾದ್ರೂ ಇದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನುವಂತಹ ರೀತಿಯ ಮಾತುಗಳು ಬರಬೇಕು ಅನ್ನೋದಕ್ಕಾಗಿಯೋ ಅಥವಾ ಹಿಂದುತ್ವವನ್ನ ಗಟ್ಟಿ ಕಾಯೋದಕ್ಕಾಗಿಯೋ ಬಸನಗೌಡ ಪಾಟೀಲ್ ರವರಿಗೆ ಬುಲ್ಡೋಜರ್ ಅವಶ್ಯಕತೆ ಇದೆ ಅನ್ನುವಂಥದ್ದು ತಿಳಿದು ಬರ್ತಾ ಇರುವಂಥದ್ದು. ಆದ್ರೆ ಇಲ್ಲಿ ಈ ಪಾಯಿಂಟ್ ಅನ್ನು ಮಾತ್ರ ಮರಿಬಾರದು. ಬಸನಗೌಡ ಪಾಟೀಲ್ ರವರಿಗೆ ಪ್ಲಸ್ ಪಾಯಿಂಟ್ ಆಗೋದು ಎಲ್ಲಿಂದ, ಯಾರಿಂದ ಅಂತ ನೋಡೋದಾದ್ರೆ ಈ ಹಿಂದುತ್ವವಾದಿಗಳಿಂದ. ಇಲ್ಲಿ ಕೇಳಬಹುದು, ಹಿಂದುತ್ವದಲ್ಲೇ ಜಾತಿಗಳಿದೆ. ನೋಡ್ಲಿಕ್ಕೆ ಬಂದ್ರೆ ಈ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನಾಂಗ ಇದೆ, ಅವರು ಯತ್ನಾಳ್ ಅವರ ಪರವಾಗಿ ಬರ್ತಾರೆ. 101% ಯತ್ನಾಳ್ ಅವರ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನಾಂಗ ಕೂಡ ಇದೆ. ಅದು ಪ್ಲಸ್ ಪಾಯಿಂಟ್ ಆಗಿರೋದೇ ಯತ್ನಾಳ್ ಅವರಿಗೆ. ಕೆಲವು ದಲಿತ ಸಂಘಟನೆಗಳು ಈ ಬಸನಗೌಡ ಯತ್ನಾಳ್ರವರನ್ನ ದ್ವೇಷ ಮಾಡಿದ್ರೆ ಅಥವಾ ಅಂದ್ರೆ ಅವರನ್ನ ದೂರಿದ್ರೆ ಇನ್ನು ಉಳಿದಂತಹ ಅರ್ಧದಷ್ಟು ಬಸನಗೌಡ ಪಾಟೀಲ್ರವರಿಗೆ ಜೈಕಾರ ಹಾಕ್ತಕ್ಕಂಥ ಸಂಘಟನೆಗಳು ಈಗೂ ಕೂಡ ಇದೆ. ಯಾಕಂದ್ರೆ ಎಲ್ಲಿಯೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬಿಟ್ಕೊಡೋದಿಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್. ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದೇ ಎನ್ನುವಂತ ಮಾತನ್ನ ಪ್ರತಿ ಸಲ ಹೇಳ್ತಾ ಇರ್ತಾರೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಹಿಂದೂ ಅನ್ನುವಂಥ ಮಾತನ್ನ ಪ್ರತಿ ಸಲ ಯತ್ನಾಳ್ ಎಲ್ಲಿ ಹೋದ್ರೂ ಕೂಡ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಈ ಪ್ಲಸ್ ಪಾಯಿಂಟ್ ಆಗಿ ಬಹುತೇಕ ಭಾರತೀಯ ಜನತಾ ಪಾರ್ಟಿಯನ್ನ ತೊರೆದು ಹೊಸ ಪಕ್ಷವನ್ನ ಕಟ್ಟಿ JCBಯ ಮುಖಾಂತರ ರಾಜ್ಯದಲ್ಲಿ ಬಬ್ಬೇರಿಸಲಿದ್ದಾರಾ ಅನ್ನುವಂಥದ್ದನ್ನ ಕಾದು ನೋಡಬೇಕಿದೆ. ಪ್ರತಿಯೊಂದು ರಾಜಕೀಯ ಸುದ್ದಿ ಮಾಹಿತಿಗಳನ್ನು ಮತ್ತಷ್ಟು ತರ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.